ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಭಾವಜೀವಿ ಭಾವನ. ನವರಾತ್ರಿಯ ಎರಡನೇ ದಿನವಾದ ಇಂದು ಯಾವ ದೇವಸ್ಥಾನಕ್ಕೆ ಭಾವನ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ನೀವೆಲ್ಲ ಕುತೂಹಲದಿಂದ ಕಾಯ್ತಿರ್ತೀರಾ. ಖಂಡಿತ ನಿಮಗೆ ನಿರಾಸೆ ಮಾಡಲ್ಲ ಅಂತ ಹೇಳ್ತಾ, ನವರಾತ್ರಿಯ ಎರಡನೇ ದಿನದಲ್ಲಿ ನಾವು ಬ್ರಹ್ಮಚಾರಿಣಿಯನ್ನ ಪೂಜಿಸ್ತೀವಿ. ಹಾಗೆ ನವದುರ್ಗೆಯ ರೂಪದಲ್ಲಿರುವಂತಹ ಬ್ರಹ್ಮಚಾರಿಣಿಯನ್ನ ಪೂಜಿಸ್ತಾ ಹಸಿರು ಬಣ್ಣದ ಕಲರನ್ನ ಇವತ್ತು ಧರಿಸಿ ಪೂಜೆ ಮಾಡುವಂಥದ್ದು. ಹಾಗೆ ಈ ದೇವಸ್ಥಾನ ಇರುವಂಥದ್ದು ಬನ್ನೇರ್ಘಟ್ಟ ರಸ್ತೆಯಲ್ಲಿರುವಂತಹ ಹುಳುಮಾವಿನಲ್ಲಿ ಇರುವಂತಹ ಮೀನಾಕ್ಷಿ ಮಾಲ್ ಆಪೋಸಿಟ್ ಇರುವಂತಹ ಮೀನಾಕ್ಷಿ ಸುಂದರೇಶ್ವರ ದೇವಸ್ಥಾನದ ಒಂದು ಒಳಗಡೆಯ ದೃಶ್ಯವನ್ನ ನೀವೀಗ ನೋಡ್ತಿದ್ದೀರಾ. ತುಂಬಾನೇ ಖುಷಿ ಕೊಟ್ಟಂತಹ, ತುಂಬ ವರ್ಷಗಳ ನಂತರ ನಾನಿಲ್ಲಿ ಬಂದಿದ್ದು, ನಿಮಗೆ ತೋರಿಸಲೇಬೇಕಾದಂತಹ ದೇವಸ್ಥಾನಗಳಲ್ಲಿ ಇದು ಒಂದು ಕೂಡ ಅಂತ ಬಂದು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಅದಾದ ನಂತರ ಒಂದು ಒಳ್ಳೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಇದು ರಾಮಲಿಂಗೇಶ್ವರ ಗುಹಾಂತರ ದೇವಸ್ಥಾನ. ಖಂಡಿತ ಈ ದೇವಸ್ಥಾನವನ್ನ ಯಾವತ್ತೂ ಮಿಸ್ ಮಾಡಲೇಬೇಡಿ. ಯಾವತ್ತಾದ್ರೂ ಈ ಹುಳಿಮಾವಿನ ಕಡೆ ಅಥವಾ ಬನ್ನೇರ್ಘಟ್ಟ ರಸ್ತೆಯಲ್ಲಿ ಹೋದ್ರೆ ಹುಳಿಮಾವಿನ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಇರುವಂತಹ ಈ ದೇವಸ್ಥಾನಕ್ಕೆ ಖಂಡಿತ ಒಮ್ಮೆ ಭೇಟಿ ನೀಡಿ ಅಂತ ಹೇಳ್ತೀನಿ. ತುಂಬಾನೇ ಪೀಸ್ ಆಫ್ ಮೈಂಡಿಂದ ನೆಮ್ಮದಿ ಕೊಡುವಂತಹ ದೇವಸ್ಥಾನ ಇದು. ಒಳಗಡೆ ಕುತ್ಕೊಂಡು ಸ್ವಲ್ಪ ಹೊತ್ತು ಹೋದ್ರೆ ಏನೋ ಒಂಥರ ಅದ್ಭುತ ಚಮತ್ಕಾರ ಅಂತ ಅನಿಸುತ್ತೆ. ಸುಮಾರು ವರ್ಷಗಳ ಹಿಂದೆ ನಾನಿಲ್ಲಿ ಬಂದಿದ್ದೆ. ಸೊ ಅದಕ್ಕಾಗಿ ನಿಮಗೋಸ್ಕರ ಈ ವಿಡಿಯೋ ಮಾಡಿದ್ದು. ನಿಮಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ತಾ, ಹಾಗೆ ಇದೇ ಥರದ ದೇವಸ್ಥಾನದ ವಿಡಿಯೋಗಳಿಗಾಗಿ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ಹಾಗೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಅದೇ ಥರದ ವಿಡಿಯೋಗಳಿಗಾಗಿ, ಕಂಟೆಂಟ್ಗಳಿಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.